Hi friends, welcome to Hema Nagaraj Vlogs. ನಾನು ಹೇಮಾ. ಇವತ್ತು ಒಂದು ಅತಿ ಅದ್ಭುತವಾದ ರೆಸಿಪಿ ತಂದಿದ್ದೀನಿ. Chocolate cake, ice cream, samosa, ಹಪ್ಪಳ ಏನೂ ಅಲ್ಲ. ಏನು ಗೊತ್ತಾ, ನಿಮ್ಮ ಮನೇಲಿ ಯೂಶಲಿ ಅನ್ನ ಮಿಕ್ಕಿರುತ್ತೆ. ಉಳಿದ ಅನ್ನದಲ್ಲಿ ಬೋಂಡ ಮಾಡಿ, ಉಳಿದ ಅನ್ನದಲ್ಲಿ ಪಕೋಡ ಮಾಡಿ, ಉಳಿದ ಅನ್ನದಲ್ಲಿ ಕಟ್ಲೆಟ್ ಮಾಡಿ. ನೋ, ಉಳಿದ ಅನ್ನದಲ್ಲಿ ಒಂದು ವೆರೈಟಿ ಮಾಡಿ. ಯಾವುದೇ ತರಕಾರಿ ಯೂಸ್ ಮಾಡದೆ ಬರೀ ಹುಣಸೆ ಹಣ್ಣು ಗೊಜ್ಜು ಯೂಸ್ ಮಾಡಿಕೊಂಡು, ಕಡಲೆಕಾಯಿ ಬೀಜ ಯೂಸ್ ಮಾಡ್ಕೊಂಡು ಮಾಡಿರೋ ರೆಸಿಪಿ. ಬನ್ನಿ ಇವತ್ತಿನ ವೀಡಿಯೋ ನೋಡೋಣ.
ನೋಡಿ ಯಾವ ರೀತಿ ಇದೆ ಅಂತ ಕ್ಲೋಸಪ್ ವ್ಯೂ ಒಂದು ಸಲ ಹಾಕ್ಬಿಡ್ತೀನಿ. ನಿಂಬೆಹಣ್ಣು ಚಿತ್ರಾನ್ನ ಡೆಫಿನೆಟಾಗ ಅಲ್ಲ ಫ್ರೆಂಡ್ಸ್, ಇದು ಚಿತ್ರಾನ್ನನೇ ಅಲ್ಲ, ಓಕೆನಾ? ಬನ್ನಿ ಇದು ಯಾವ ರೀತಿ ಮಾಡೋದು ಅಂತ ನಾನು ಸ್ಟೆಪ್ ಬೈ ಸ್ಟೆಪ್ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಕಡಲೆಕಾಯಿ ಬೀಜ, ಗೋಡಂಬಿ ಎಲ್ಲ ಹಾಕ್ಕೊಳ್ಳಿ, ಸೂಪರಾಗಿರುತ್ತೆ. ಇದು ಜೀರಿಗೆ ಮೆಣಸು ಹಾಕಿ ಮಾಡಿರೋ ಅನ್ನ. ಇದಕ್ಕೆ ಒಂದು ಚಮಚದಷ್ಟು ಜೀರಿಗೆ ಹಾಕ್ಕೊಂಡು ಅರ್ಧದಿಂದ ಮುಕ್ಕಾಲು ಚಮಚದಷ್ಟು ಮೆಣಸು, ಒಂದು ಕಾಲು ಚಮಚಕ್ಕಿಂತ ಕಮ್ಮಿ ಮೆಂತ್ಯ, ಓಕೆನಾ? ಇಡ್ಲಿ ದೋಸೆಗೆಲ್ಲ ಹಾಕ್ತೀವಲ್ಲ ನೆನೆಯೋಕ್ಕೆ, ಆ ಮೆಂತ್ಯನೇ ಹಾಕ್ಕೊಂಡು ಚೆನ್ನಾಗಿ ಹೊಂಬಣ್ಣಕ್ಕೆ ಬರೋವರೆಗೂ, ಗಮ್ಮಂತ ವಾಸನೆ ಬರೋವರೆಗೂ ಡ್ರೈ ರೋಸ್ಟ್ ಮಾಡಿಕೊಂಡು ಅದನ್ನು ಮಿಕ್ಸಿಲಾದರೂ ಪೌಡ್ರ್ ಮಾಡ್ಕೊಳ್ಳಿ ಅಥವಾ ಕುಟಾಣಿಲಾದರೂ ಪೌಡ್ರ್ ಮಾಡ್ಕೊಳ್ಳಿ, ಅದನ್ನು ಪಕ್ಕಕ್ಕೆ ಇಟ್ಕೊಳ್ಳಿ. ಈ ಕಡೆ ಒಗ್ಗರಣೆ ಹಾಕೋಣ ಬನ್ನಿ. ಇಲ್ಲಿ ನಾನು ಎಷ್ಟು ಬೇಕೋ ಅಷ್ಟು ಗೋಡಂಬಿ ಆಪ್ಷನಲ್, ಬೇಕಿದ್ದರೆ ಹಾಕ್ಕೊಳ್ಳಿ ಅಂತ ಗೋಡಂಬಿ ಇರಲಿಲ್ಲ. ಸೊ ಕಡಲೆಕಾಯಿ ಬೀಜ ಮಸ್ಟ್ ಆ್ಯಂಡ್ should. ಕಡಲೆಕಾಯಿ ಬೀಜನ ಹಾಕ್ಕೊಂಡು ಹೊಂಬಣ್ಣ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಿ ಎತ್ತಿಟ್ಕೊಂಬಿಡೋಣ, ಓಕೆನಾ? ಅದೇ ಬಾಂಡೆಗೆ ಒಂದು ಎರಡು ಚಮಚ ಎಣ್ಣೆ ಹಾಕಿ ಸಾಸಿವೆ, ಕಡಲೆಬೇಳೆ ಒಗ್ಗರಣೆ ಕೊಡ್ತಾಯಿದ್ದೀನಿ. ಈಗಾಗಲೇ ಜೀರಿಗೆ ಹಾಕ್ಕೊಂಡಿದ್ದೀವಲ್ಲ ನಾವು, ಈ ಥರ ಒಂದು ಸಲ ನೀವು ಮಾಡಿ ನೋಡಿ ರೈಸ್ನ. ಇಲ್ಲಿ ಒಣಮೆಣ್ಸಿನ್ಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಮೆಣಸು ಯೂಸ್ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್, ನೋಡ್ಕೊಳ್ಳಿ ಖಾರ, ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಒಂದಕ್ಕೊಂದು ಚೆನ್ನಾಗಿ ಬಾಡಿಸೋಣ. ಇಲ್ಲಿ ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ದಪ್ಪದಾದರೆ ಒಂದು ಈರುಳ್ಳಿ, ಸಣ್ಣ ಈರುಳ್ಳಿ ಆದರೆ ಎರಡು ಈರುಳ್ಳಿ ಉದ್ದುದ್ದು ಕೆಚ್ಕೊಂಡಿರೋದು ಹಾಕ್ಕೊಂಡು ಹೊಂಬಣ್ಣಕ್ಕೆ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಬೇಗ ಈರುಳ್ಳಿ ಕೆಂಪಗಾಗುತ್ತೆ, ಓಕೆನಾ? ಒಂದಕ್ಕೊಂದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಣಮೆಣ್ಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ಹಾಕಲೇಬೇಕು, ಓಕೆನಾ ಫ್ರೆಂಡ್ಸ್? ಇದಕ್ಕೆ ಎರಡರಿಂದ ಒಂದು ಆರು ಏಳು ಅಂದ್ಕೊಳ್ಳಿ ಬೆಳ್ಳುಳ್ಳಿನ ಸ್ವಲ್ಪ ಜಜ್ಜಿಬಿಟ್ಟು ಹಾಕ್ಕೊಳ್ಳಿ, ಓಕೆನಾ? ಸೊ ಬೆಳ್ಳುಳ್ಳಿ ಆಪ್ಷನಲ್ಲ, ಬೆಳ್ಳುಳ್ಳಿ ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ. ಇದಕ್ಕೊಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ ಈ ಸ್ಟೇಜಲ್ಲಿ, ಈರುಳ್ಳಿ ಹೊಂಬಣ್ಣಕ್ಕಾಗೋವರೆಗೂ, ಓಕೆನಾ? ಇದಕ್ಕೆ ಸ್ವಲ್ಪ ಚಿಟಿಕೆಯಷ್ಟು ಅರಿಶಿನ ಹಾಕೋಣ, ಒಂದು ಕಾಲು ಚಮಚದಷ್ಟು ಅಡುಗೆ ಅರಿಶಿನ ಹಾಕ್ಕೊಂಡು ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೊಳ್ಳೋಣ. ನಾನೀಗಾಗಲೇ ಒಂದು ನಿಂಬೆ ಗಾತ್ರದ ಹುಣಸೆ ಹಣ್ಣನ್ನ ಕುದಿಸಿ ರಸ ಹಿಂಡಿ ಇಟ್ಟಿದ್ದೀನಿ, ಓಕೆನಾ? ಇದನ್ನು ಫಸ್ಟೇ ಮಾಡಿಟ್ಕೊಂಬಿಟ್ರೆ ನಮಗೆ ಒಗ್ಗರಣೆಯನ್ನು ತುಂಬ ಬೇಗ ಆಗುತ್ತೆ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ, ಅಡುಗೆ ಅರಿಶಿನ. ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಈ ಸ್ಟೇಜಲ್ಲಿ ನಾನು ನಿಂಬೆ ಗಾತ್ರದ ಹುಣಸೆ ಹಣ್ಣು ನೆನೆಸಿಟ್ಟಿದ್ನಲ್ಲ ಬಿಸಿನೀರಲ್ಲಿ, ಅದರ ರಸ ತಕ್ಕೊಂಡು ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ಇದು ಫುಲ್ಲು ಹುಣಸೆ ಹಣ್ಣು ನೀರು, ಎಲ್ಲೂ ನಾನು ಪ್ಲೇನ್ ವಾಟರ್ ಆ್ಯಡ್ ಮಾಡಿಲ್ಲ, ಪ್ಲೇನ್ ನೀರು ಹಾಕಿಲ್ಲ. ಹುಣಸೆ ಹಣ್ಣು ನೀರನ್ನೇ ಚೆನ್ನಾಗಿ ಅದೊಂದು ಕುದಿ ಬರೋವರೆಗೂ. ಇಲ್ಲಿ ಬೆಲ್ಲ ಗಿಲ್ಲ ಏನೂ ಆ್ಯಡ್ ಮಾಡಬೇಡಿ, ನಾವು ಬೆಲ್ಲ ಯೂಸೇ ಮಾಡ್ತಿಲ್ಲ, ಸಕ್ಕರೆ ಯೂಸೇ ಮಾಡ್ತಿಲ್ಲ. ಇದು ಬೇರೆ ಥರ ಅನ್ನ, ಒಗ್ಗರಣೆ ಅನ್ನ ಇದು, ಓಕೆನಾ? ಇದಕ್ಕೆ ಜೀರಿಗೆ ಸ ಮತ್ತು ಮೆಣಸು ಮತ್ತು ಮೆಂತ್ಯ ಇದನ್ನು ಮಿಕ್ಸಿಲಿ ಡ್ರೈ ರೋಸ್ಟ್ ಮಾಡಿಕೊಂಡು, ಅದನ್ನು ಬಾಣಲೆ ಡ್ರೈ ರೋಸ್ಟ್ ಮಾಡ್ಕೊಂಡು ಮಿಕ್ಸಿಲಿ ಫೈನ್ ಪೌಡ್ರ್ ಮಾಡಿಕೊಂಡ್ರೆ ಸೂಪರಾಗಿರುತ್ತೆ. ಇದು ತರ್ತರಿ ಮಾಡ್ಕೊಳಕ್ಕೆ ಹೋಗಬೇಡಿ, ಚಟ್ನಿ ಜಾರ್ ಬರುತ್ತಲ್ಲ ಅದರಲ್ಲಿ ಫೈನ್ ಪೌಡ್ರ್ ಆಗುತ್ತೆ. ಈಗ ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಯಾವುದೇ ಕಾರಣಕ್ಕೆ ಬೆಲ್ಲ ಅಥವಾ ಸಕ್ಕರೆ ಆ್ಯಡ್ ಮಾಡಬೇಡಿ ಫ್ರೆಂಡ್ಸ್. ಇದಕ್ಕೆ ಕೈ ಮುಷ್ಟಿಯಷ್ಟು ಫ್ರೆಶ್ ಆಗಿರೋ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಬಿಡಿ. ನೋಡಿ ನಮ್ಮ ಗೊಜ್ಜು ಯಾವ ರೀತಿ ರೆಡಿಯಾಗಿದೆ ಅಂತ. ಇದಕ್ಕೆ ನಾನು ತಂಗಳನ್ನನ ಕಲಿಸ್ತಾ ಇದ್ದೀನಿ. ಬನ್ನಿ, ಅದು ಯಾವ ರೀತಿ ಇರುತ್ತೆ ಅಂತ ನಿಮ್ಮ ಕ್ಲೋಸಪ್ ವ್ಯೂ ಹಾಕ್ತೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ. ನಿಮ್ಮ ಮನೇಲಿ ಡಬ್ಬಿ ಕಟ್ಟೋದಕ್ಕೆ ಯೂಶಲಿ ಚಿತ್ರಾನ್ನ, ಪುಳಿಯೋಗರೆ, ಟೊಮೆಟೊ ಚಿತ್ರಾನ್ನ, ನಿಂಬೆಹಣ್ಣು ಚಿತ್ರಾನ್ನ, ಫ್ರೈಡ್ ರೈಸು ಎಲ್ಲ ತಿಂದಿರ್ತೀರ ಅಲ್ವಾ? ಈ ಥರ ಒಗ್ಗರಣೆ ಅನ್ನ ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮ್ಗೆ ನಿಜವಾಗ್ಲೂ ಇಷ್ಟ ಆಗುತ್ತೆ. ಅವೆಲ್ಲ ಸೈಡ್ಗೆ ಹೊಟ್ಟೋಗುತ್ತೆ, ಇದು ಟಾಪಲ್ಲಿರುತ್ತೆ. ಸೊ ಬೇಕಾದರೆ ಗೊಜ್ಜು ಮಾಡಿ ಇಟ್ಕೊಂಬಿಟ್ಟು ರಾತ್ರಿಗೆ ಮಾಡಿ ಇಟ್ಕೊಂಡು ಬೆಳಗ್ಗೆಗೆ ಟಿಫಿನ್ ಬಾಕ್ಸ್ಗೆ ಕಟ್ಬೋದು, ತುಂಬ ಚೆನ್ನಾಗಿದೆ. ಹುಣಸೆ ಹಣ್ಣು ಜಾಗದಲ್ಲಿ ನಿಂಬೆಹಣ್ಣು ಹಾಕ್ಬೋದು ಅಂತೀರ, ಡೆಫಿನೆಟಾಗಿ ಹಾಕೋಕೆ ಹೋಗಬೇಡಿ. ನಾನು ಹೇಳ್ದಂಗೆ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರ ಹೌದು ಹೇಮ ಪರ್ಫೆಕ್ಟ್ ಆಗಿತ್ತು, ಟೇಸ್ಟ್ ಎಕ್ಸಲೆಂಟು, ಮಾರ್ವೆಲಸ್ಸು, ನಿಂಬೆಹಣ್ಣು ಚಿತ್ರಾನ್ನ, ಟೊಮೆಟೊ ಚಿತ್ರಾನ್ನ ಎಲ್ಲ ಸೈಡ್ಗೆ ಹೋಯ್ತು, ಇದೇ ಟಾಪಲ್ಲಿದೆ ಅಂತ ಹೇಳ್ತೀರಾ. ಓಕೆನಾ? ಸೊ ಇವತ್ತೇ ನಿಮ್ಮ ಮನೇಲಿ ಟ್ರೈ ಮಾಡಿ ನೀವು ಫೀಡ್ಬ್ಯಾಕ್ ಕೊಡಿ. ಎಲ್ಲ ಮನೇಲಿರೋ ಐಟಮು, ಯಾವುದೇ ಕಾರಣಕ್ಕೆ ನಿಂಬೆಹಣ್ಣು ಹಾಕೋಕೆ ಹೋಗ್ಬೇಡಿ, ಹುಣಸೆ ಹಣ್ಣು ರಸನೇ ಹಾಕಬೇಕು ಇದಕ್ಕೆ. ಆವಾಗಲೇ ಇದ್ರದ್ದು ಒರ್ಜಿನಲ್ ಟೇಸ್ಟು. ನಾನು ಹೇಳಿದ್ನಲ್ಲ, ಇದನ್ನು ಬಾಣಲಿ ಅನ್ನ ಅಂತ ಅಂತೀವಿ. ಸೊ ಈ ಬಾಣಲಿ ಅನ್ನನ ನಿಮ್ಮ ಮನೇಲಿ ಟ್ರೈ ಮಾಡಿ ನೀವು ಫೀಡ್ಬ್ಯಾಕ್ ಕೊಡಿ. ಇದು ಹಳೇ ಕಾಲದ ಅಜ್ಜಿ ರೆಸಿಪಿ ಇದು ನಾನು ಹೇಳ್ಕೊಟ್ಟಿರೋದು, ಓಕೆನಾ? ನಮ್ಮಮ್ಮ ನಮ್ಮ ಅಜ್ಜಿ ಯಾವಾಗಲೂ ಮಾಡ್ತಾಯಿದ್ರು, ನೀವು ಇನ್ಮೇಲೆ ಮಾಡಿ ಅಂತ ಹೇಳ್ತಾ ಹೋಗಬಲ್ಲ. ಎಲ್ಲರಿಗೂ thank you for watching.